ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ. ನವರಾತ್ರಿ ತುಂಬಾ ವಿಶೇಷವಿರುತ್ತೆ. ನವರಾತ್ರಿಯಲ್ಲಿ ಒಂದೊಂದು ದಿನ ಒಂದೊಂದು ಅಲಂಕಾರ ಇರುತ್ತೆ. ನವದುರ್ಗಿಯರ ಅಲಂಕಾರ ಇರುತ್ತೆ. ಸಂಜೆ ಆರರಿಂದ ಎಂಟುವರೆಗೆ ಇರುತ್ತೆ. ಪ್ರತಿಯೊಬ್ಬರು ಕೂಡ ಭಕ್ತರು ಬಂದು ಭಾಗವಹಿಸಿ ಪರಿಹಾರ ತಗೊಳ್ಳಿ. ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ. ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರ ಅಮಾವಾಸ್ಯೆ ಮೇಲೆ ವಿಶೇಷ ಇರುತ್ತೆ. ತೀರ್ಥ ಸ್ನಾನ ವಿಶೇಷ, ಅಮ್ಮನವ್ರ ವಾಗ್ದಾನ ವಿಶೇಷ, ಪ್ರತ್ಯಂಗಿರ ಹೋಮ ಇರುತ್ತೆ. ಅಮಾವಾಸ್ಯೆ ಮೇಲೆ ಬಂದು ಭಾಗವಹಿಸಿ ಪರಿಹಾರ ನೂರಕ್ಕೆ ನೂರ ಒಂದು ಪರ್ಸೆಂಟ್ ಪರಿಹಾರ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವ ಪುಣ್ಯಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರ ವಿಶೇಷವಾಗಿರುತ್ತೆ. ಕವಡೆ ಶಾಸ್ತ್ರ ಬಂದು ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಎರಡು ಗಂಟೆ ಇರುತ್ತೆ. ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ಅಂಜನ ಶಾಸ್ತ್ರದಲ್ಲಿ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿದ್ರೆ, ಎಷ್ಟು ದಿನದಲ್ಲಿ ಪರಿಹಾರ ಆಗ್ತದೆ ಅಂತ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ವಿಜಯಕಾಳಿ ಪವಾಡ ಬಸವಪ್ಪರ ಪುಣ್ಯಕ್ಷೇತ್ರದಲ್ಲಿ ಬ ಬಸವಣ್ಣವರ ಬಲಗಾಲ್ನ ಆದೋಗೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ದುರಿಷ್ಟ ದೋಷಗಳಿದ್ರು ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ. ಬಸವಣ್ಣ ಒಂದ್ಸರಿ ಪಾದ ಕೊಟ್ರೆ ಖಂಡಿತ ಆಗತ್ತೆ, ಕೆಲಸ ಆಗತ್ತೆ ಅಂದ್ರೆ ಪಾದ ಕೊಡುತ್ತೆ, ಇಲ್ಲಾಂದ್ರೆ ಕೊಡಲ್ಲ. ಕುರ್ತ ಚಟ್ಟನ ದಾಸರಾಗಿರುವಂತ ಸಾಕಷ್ಟು ಜನ ಈ ಕ್ಷೇತ್ರಕ್ಕೆ ಬಂದು ಕುರ್ತ ದಾಸರಾಗಿರುವಂತದ್ದು, ಕುರ್ತ ಬಿಡ್ತಿರುವಂತ ನಿದರ್ಶನಗಳು ಸಾಕಷ್ಟು ಇದಾವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಶೇಷ ಏನಂದ್ರೆ ಟ- ಸಮಯ ಬಂದು ನವರಾತ್ರಿ ವಿಶೇಷ, ಪ್ರತಿದಿನ ಒಂದೊಂದು ವಿಶೇಷವಾದ ಅಮ್ಮನವ್ರಿಗೆ ಅಲಂಕಾರ ಇರುತ್ತೆ. ಸಮಯ ಬಂದು ಆರರಿಂದ ಎಂಟೂವರೆ.
Nandini, BharathNewstv, Mysore.